ನಿಖಿಲ್ ಪಟ್ಟಾಭಿಷೇಕಕ್ಕೆ ಪಕ್ಷದಲ್ಲೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಹಿರಿಯರ ಮನವೊಲಿಕೆಗೆ ದಳಪತಿಗಳು ಮುಂದಾಗಿದ್ದಾರೆ. ಮುಂದಿನ ವಾರ ನಾಯಕರ ಸಭೆ ಕರೆದಿದ್ದಾರೆ ಕುಮಾರಸ್ವಾಮಿ ಅವರು. ನಾಯಕರಿಗೆ ಪರಿಸ್ಥಿತಿ ಬಗ್ಗೆ ಕುಮಾರಸ್ವಾಮಿ ತಿಳಿಸಲಿದ್ದಾರೆ. ಮುನಿಸ್ಕೊಂಡಂತಹ ನಾಯಕರ ಮನವೊಲಿಸೋದಕ್ಕೆ ತೀರ್ಮಾನ ಆಗಿದೆ. ಜಿಟಿಡಿ ಸೇರಿದಂತೆ ಹಲವು ನಾಯಕರ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ದಳಪತಿಗಳು ಮುಂದಾಗಿದ್ದಾರೆ. ಮುಂದಿನ ವಾರ ನಾಯಕರ ಸಭೆ ಕರೆದಿದ್ದಾರೆ. ಹಿರಿಯ ನಾಯಕರಿಗೆ ಬೇರೆ ಜವಾಬ್ದಾರಿ ಕೊಡೋದಕ್ಕೆ ತೀರ್ಮಾನಿಸಲಾಗಿದೆ. ಸಂಕಷ್ಟದ ಸಮಯದಲ್ಲಿ ಪಕ್ಷದ ಬಗ್ಗೆ ಅಸಮಾಧಾನ ಸರಿಯಲ್ಲ. ನಿಖಿಲ್ ಜೊತೆ ಪಕ್ಷದ ಕಾರ್ಯಕರ್ತರು ನಿಲ್ಲಬೇಕು ಅನ್ನೋ ಮನವಿಯನ್ನ ಮಾಡಲಿದ್ದಾರೆ. ನಿಖಿಲ್ ಪಟ್ಟಾಭಿಷೇಕಕ್ಕೆ ಪಕ್ಷದಲ್ಲಿ ಅಸಮಾಧಾನ ಇದೆ. ಒಂದಷ್ಟು ಪಾಸಿಟಿವ್ ಇದೆ, ಒಂದಷ್ಟು ನೆಗೆಟಿವ್ ಕೂಡ ಇದೆ ನಿಖಿಲ್ ಪಟ್ಟಾಭಿಷೇಕ ಆಗೋದ್ರ ಬಗ್ಗೆ. ಮತ್ತೊಂದ್ ಕಡೆ ಈಗಾಗಲೇ ಮುನಿಸ್ಕೊಂಡಿರುವಂತಹ ಒಂದಷ್ಟು ಹಿರಿಯರ ಮನವೊಲಿಕೆಗೆ ದಳಪತಿಗಳು ಮುಂದಾಗಿದ್ದಾರೆ. ಹಾಗಾಗಿ ಸಭೆ ಕರೆದಿದ್ದಾರೆ ಮುಂದಿನ ವಾರ. ನಾಯಕರಿಗೆ ಪರಿಸ್ಥಿತಿ ಬಗ್ಗೆ ಅರ್ಥ ಮಾಡಿಸ್ಕೊಡ್ಲಿದ್ದಾರೆ ಕುಮಾರಸ್ವಾಮಿ ಅವರು. ಮುನಿಸ್ಕೊಂಡಂತಹ ನಾಯಕರ ಮನವೊಲಿಕೆ ಮಾಡೋದಕ್ಕೂ ತೀರ್ಮಾನ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಿಖಿಲ್ ಪಟ್ಟಾಭಿಷೇಕಕ್ಕೆ ಪ್ರಯತ್ನ ನಡೀತಾ ಇದೆ. ನಿಖಿಲ್ ಪಟ್ಟಾಭಿಷೇಕದ ಬಗ್ಗೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಆದ್ರೆ ಒಂದಷ್ಟು ಹಿರಿಯರು ಅಸಮಾಧಾನಗೊಂಡಿದ್ದಾರೆ. ಸೊ ಅವರ ಮನವೊಲಿಕೆಗೆ ಯಾವ ರೀತಿ ತಂತ್ರ ನಡೀತಾ ಇದೆ, ದಳಪತಿಗಳು ಯಾವ ಪ್ರಯತ್ನ ಮಾಡ್ತಿದ್ದಾರೆ?
ಶ್ವೇತಾ, ಜೆಡಿಎಸ್ ನಲ್ಲಿ ಈಗ nikhil kumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತಹ ಚಿಂತನೆಗಳು ನಡೀತಾ ಇದೆ. ಬಹುತೇಕ ಇದರ ಬಗ್ಗೆ ಸಿದ್ಧತೆಗಳು ಕೂಡ ಆಗೋಗಿದೆ. ಫೆಬ್ರವರಿ ಮೊದಲನೇ ವಾರದ ಹೊತ್ತಿಗೆ ನಿಖಿಲ್ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥದ್ದು ದಳಪತಿಗಳ ಲೆಕ್ಕಾಚಾರ. ಇದರ ನಡುವೆಯೇ ಒಂದಷ್ಟು ಅಸಮಾಧಾನಗಳು ಕೂಡ ಮೂಡಿದ್ವು. ಅಂದ್ರೆ ಆ ನಿಖಿಲ್ ಇನ್ನೂ ಚಿಕ್ಕ ಹುಡುಗ, ಅದರಲ್ಲೂ ಕೂಡ ಮೂರು ಚುನಾವಣೆಗಳಲ್ಲಿ ಸೋಲನ್ನು ಕಂಡಂತವರು, ಇದೊಂದು ರೀತಿ ಬೇರೆಯದೇ ಆದ ರೀತಿಯಾದಂತಹ ಸಂದೇಶ ಹೋಗುತ್ತೆ. ಹಿರಿಯರು ನಿಖಿಲ್ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ಅಸಹಕಾರ ತೋರ್ಬೋದು, ಇಂತಹ ನಿಟ್ಟಿನಲ್ಲಿ ಒಂದಷ್ಟು ಅಸಮಾಧಾನಗಳು ಕೂಡ ಮೂಡ್ ಬಂದಿದ್ವು. ಹಾಗಾಗಿ ಆ ನಿಟ್ಟಿನಲ್ಲಿ ಇದೀಗ ಎಲ್ಲ ಅಸಮಾಧಾನಗಳನ್ನ ಶಮನ ಮಾಡೋದಕ್ಕೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮುಂದಾಗಿರುವಂತದ್ದು. ಹನ್ನೆರಡನೇ ತಾರೀಕು ಜೆ ಪಿ ಭವನದಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಒಂದು ಸಭೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಬಿಬಿಎಂಪಿ ಚುನಾವಣೆಗಳ ಬಗ್ಗೆ, ಸಿದ್ಧತೆಗಳ ಬಗ್ಗೆ ಅಂತ ಹೇಳಲಾಗ್ತಿದೆ. ಆದ್ರೂ ಕೂಡ ಕಳೆದ ಬೆಳಗಾವಿ ಚುನಾವಣೆ, ಆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಆ ಸದನದಲ್ಲಿ ನಡೆದಂತಹ ಘಟನೆಗಳು, ಅದರ ಜೊತೆಗೆ ಪಕ್ಷದ ಬೆಳವಣಿಗೆಗಳ ಬಗ್ಗೆ ಕೂಡ ಇಲ್ಲಿ ಚರ್ಚೆ ನಡೆಸಲಾಗುತ್ತೆ. ಹಿರಿಯರಿಗೆ ಒಂದಷ್ಟು ಬೇರೆ ಬೇರೆ ಜವಾಬ್ದಾರಿಗಳನ್ನ ಕೊಡುವ ಮೂಲಕ ಪಕ್ಷ ಇದೀಗ ಸಂಕಷ್ಟದಲ್ಲಿದೆ. nikhil kumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ರಾಜ್ಯಾದ್ಯಂತ ಪ್ರವಾಸ ಮಾಡುವ ಮೂಲಕ ಪಕ್ಷವನ್ನ ಸಂಘಟನೆ ಮಾಡುವ ರೀತಿಯಲ್ಲಿ ದುಡಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಿರಿಯರ ಮನವೊಲಿಸುವಂತದ್ದು, ಅದರ ಜೊತೆಗೆ ಒಂದು ಮೂರು ಜನ ಕಾರ್ಯಾಧ್ಯಕ್ಷರನ್ನಾಗಿ ಮಾಡುವಂತದ್ದು, ಹಿರಿಯರಿಗೆ ಬೇರೆ ಬೇರೆ ಜವಾಬ್ದಾರಿಯನ್ನ ಕೊಡುವಂತದ್ದು ಸೇರಿ ಅನೇಕ ರೀತಿಯಾದಂತಹ ಒಂದಷ್ಟು ಕೆಲಸಗಳನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಿರಿಯರನ್ನ ಮನವೊಲಿಸುವಂತದ್ದು ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಈಗ ಸದ್ಯಕ್ಕೆ ಅಸಮಾಧಾನಗೊಂಡಿರುವಂತಹ ಜಿ ಟಿ ದೇವೇಗೌಡ ಅವರನ್ನ ಕೂಡ ಅವರ ಒಂದು ಅಸಮಾಧಾನವನ್ನ ಶಮನ ಮಾಡುವ ಮೂಲಕ ಅವರನ್ನು ಕೂಡ ಪಕ್ಷದಲ್ಲಿ ದುಡಿಸ್ಕೊಳ್ಳುವತ್ತ ಅವರಿಗೂ ಒಂದಷ್ಟು ಜವಾಬ್ದಾರಿಯನ್ನ ಕೊಡುವ ಬಗ್ಗೆ ಪಕ್ಷದಲ್ಲಿ ಇದೀಗ ಚಿಂತನೆಯನ್ನ ಚಿಂತನೆ ನಡೀತಾ ಇರುವಂತದ್ದು ಶ್ವೇತಾ.
ಓಕೆ, ಹಾಗಾದ್ರೆ ಈಗ ಅಸಮಾಧಾನಗೊಂಡಂತಹ ಹಿರಿಯರ ಸಮಾಧಾನ ಮಾಡೋದೊಂದೇ ಆಪ್ಷನ್. ಈಗ ನಿಖಿಲ್ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ ಅಂದ ಮಾತ್ರಕ್ಕೆ ಬದಲಾವಣೆ ಮಾಡುವಂತಹ ಪರಿಸ್ಥಿತಿಯಲ್ಲಿ ಹಾಗಾದ್ರೆ ದಳಪತಿಗಳು ಇಲ್ಲ. ಈಗ ಉಳಿದವರ ಮನವೊಲಿಕೆ ಮಾಡೋದಷ್ಟೇ ಆಪ್ಷನ್ ಇರೋದು.
ಸದ್ಯಕ್ಕೆ ಬೇರೆ ಯಾರನ್ನಾದರೂ ಕೂಡ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಅಂದ್ರೆ ಸದ್ಯಕ್ಕೆ ಈಗ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ ಬಳಿಕ ಪಕ್ಷದಲ್ಲಿ ಬೇರೆ ಯಾರಿಗೆ ಒಂದು ಹುದ್ದೆಯನ್ನ ಕೊಟ್ಟರು ಕೂಡ ಬೇರೆ ರೀತಿಯಾದಂತಹ ಅಸಮಾಧಾನಗಳು, ಅಸಹಕಾರಗಳು ಮೂಡಬಹುದು. ಸದ್ಯಕ್ಕೆ nikhil kumaraswamy ಅವರನ್ನ ಬಿಟ್ಟು ಬೇರೆ ಹೆಸರುಗಳು ರಾಜ್ಯಾಧ್ಯಕ್ಷ ಹುದ್ದೆಗೂ ಕೂಡ ತೋಚ್ತಾ ಇಲ್ಲ. ಪಕ್ಷದಲ್ಲಿ ಈಗ ಸದ್ಯಕ್ಕೆ ಉಳ್ಕೊಂಡಿರುವಂತದ್ದು ಹದಿನೆಂಟು ಜನ ಶಾಸಕರು. ಮುಂದಿನ ಚುನಾವಣೆಯ ಹೊತ್ತಿಗೆ ಪಕ್ಷವನ್ನ ಬಲಗೊಳಿಸಬೇಕು. Nikhil Kumaraswamyಗೆ ಆ ಒಂದು ಜವಾಬ್ದಾರಿಯನ್ನ ಕೊಟ್ರೆ ಪಕ್ಷದಲ್ಲಿರುವಂತಹ ಯುವ ಶಾಸಕರನ್ನ ಅವರ ಒಂದು ಸಹಕಾರದೊಂದಿಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ಪಕ್ಷ ಸಂಘಟನೆ ಮಾಡಬೇಕು ಅನ್ನುವಂತ ಒಂದು ಜವಾಬ್ದಾರಿಯನ್ನು ಕೂಡ ಕೊಡಬಹುದು.
Yes, okay
nikhil kumaraswamy ಕೂಡ ಹಿರಿಯರ ಮನವೊಲಿಸಿ ಅವರ ಸಹಕಾರದೊಂದಿಗೆ ಪಕ್ಷವನ್ನ ಮುನ್ನಡೆಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ನಿಖಿಲ್ಗೂ ಕೂಡ ಕೊಡಬೇಕು. ಈ ಎಲ್ಲ ಚಿಂತನೆಗಳು ಸದ್ಯಕ್ಕೆ ನಡೀತಾ ಇರುವಂತದ್ದು. ಅಂದ್ರೆ ರಾಜ್ಯಾಧ್ಯಕ್ಷರನ್ನಾಗಿ nikhil kumaraswamy ಅವರನ್ನ ಮಾಡಿ ಹಿರಿಯರ ಸಹಕಾರದೊಂದಿಗೆ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂತಹ ಸಲಹೆ ಸೂಚನೆಗಳನ್ನ ನಿಖಿಲ್ಗೆ ಕೊಡುವುದು ಸದ್ಯಕ್ಕೆ ಜೆಡಿಎಸ್ ನಾಯಕರ ಲೆಕ್ಕಾಚಾರ ಆಗಿದೆ ಶ್ವೇತಾ.
okay thank you Suresh. ಬಿಜೆಪಿಯಲ್ಲಿ ಇನ್ನೂ ಆರಿಲ್ಲ ಭಿನ್ನಮತದ ಕಿಚ್ಚು. ನಾಳೆ ದೆಹಲಿಗೆ ಯತ್ನಾಳ್ ಟೀಮ್ ಹೋಗ್ತಾ ಇದೆ. ಅಮಿತ್ ಶಾ ನಡ್ಡಾ ಭೇಟಿಗೆ ಸಮಯ ಕೇಳಿದ್ದಾರೆ ರೆಬೆಲ್ ಟೀಮ್. ಈಗಾಗಲೇ ಜೆಪಿ ನಡ್ಡಾಗೆ ವಿಜಯೇಂದ್ರ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನ ಬೆನ್ನಲ್ಲೇ ದೆಹಲಿಗೆ ಯತ್ನಾಳ್ ಟೀಮ್ ಹೊರಟು ನಿಂತಿದೆ. ವರಿಷ್ಠರ ಭೇಟಿಗೆ ಸಮಯ ಕೇಳಿದ್ದಾರೆ ಶಾಸಕ ಯತ್ನಾಳ್. ವಕ್ಫ್ ಹೋರಾಟಕ್ಕೆ ವರಿಷ್ಠರ ಬೆಂಬಲ ಅನ್ನೋ ಸಂದೇಶಕ್ಕೆ ಪ್ಲಾನ್ ಮಾಡಿದ್ದಾರೆ. ಈಗ ಎರಡನೇ ಸುತ್ತಿನ ವಕ್ಫ್ ಹೋರಾಟಕ್ಕೆ ಕಹಳೆ ಮೊಳಗಿಸಿದ್ದಾರೆ ಶಾಸಕ ಯತ್ನಾಳ್. ಇದು ಪಕ್ಷದ ಒಳಗಡೆ ಮತ್ತೊಂದು ಸುತ್ತಿನ ಜಟಾಪಟಿಗೆ ಕಾರಣವಾಗಿದೆ. ಈಗಾಗಲೇ ಜೆಪಿ ನಡ್ಡಾಗೆ ವಿಜಯೇಂದ್ರ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನ ಬೆನ್ನಲ್ಲೇ ದೆಹಲಿಗೆ ಹೊರಟಿದ್ದಾರೆ ಯತ್ನಾಳ್ ಟೀಮ್. ನಿನ್ನೆ ಬಳ್ಳಾರಿಯಲ್ಲಿ ಸಭೆ ಮಾಡಿದೆ ಯತ್ನಾಳ್ ತಂಡ. ಮುಂದಿನ ಹೋರಾಟ ಹೇಗಿರಬೇಕು ಅನ್ನೋದರ ಬಗ್ಗೆ ಪ್ಲಾನ್ ಮಾಡಿದ್ದಾರೆ. ಕುತೂಹಲ ಮೂಡಿಸಿದೆ ಬಿಜೆಪಿ ರೆಬೆಲ್ಸ್ ಟೀಮ್ನ ನಡೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಬಿಜೆಪಿ ಒಳಗಡೆ ಇರುವಂತ ಈ ಜಟಾಪಟಿ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಜೆಪಿ ನಡ್ಡಾಗೆ ವಿಜೇಂದ್ರ ದೂರು ಕೊಟ್ಟರು, ಈಗ ಅದರ ಬೆನ್ನಲ್ಲೇ ದೆಹಲಿಗೆ ಹೊರಟು ನಿಂತಿದ್ದಾರೆ ಯತ್ನಾಳ್ ಟೀಮ್. ಸೊ ಈಗ ಭೇಟಿ ಕೊಡ್ತಾ ಇರೋದ್ರ ಹಿಂದಿನ ಉದ್ದೇಶ?
ಶ್ವೇತಾ, ಇದೇ ಮೊದಲನೇ ಬಾರಿಗೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಈ ಹಿಂದೆ ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಇರಬಹುದು, ಯತ್ನಾಳ್ ಟೀಮ್ ಕೂಡ ಹೋಗಿದ್ರು. ಆದ್ರೆ ಇದೇ ಮೊದಲ ಬಾರಿಗೆ ಯತ್ನಾಳ್ ತಂಡ ಅಮಿತ್ ಶಾ ಅವರ ಮತ್ತು ಮತ್ತು ಜೆ ಪಿ ನಡ್ಡಾ ಅವರ ಭೇಟಿಗೆ ಸಮಯವನ್ನು ಕೇಳೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಹೋಗಿ ಜೆ ಪಿ ಜೆ ಪಿ ನಡ್ಡಾ ಇರ್ಬೋದು, ಅದೇ ರೀತಿ ಅಮಿತ್ ಶಾ ಇರ್ಬೋದು, ಒಂದ್ ಬಾರಿಯೂ ಅವ್ರ ಸಮಯವನ್ನು ಕೇಳಿರಲಿಲ್ಲ ಹಾಗೂ ಇವ್ರ ಭೇಟಿಯನ್ನು ಕೂಡ ಮಾಡಿರಲಿಲ್ಲ. ಆದ್ರೆ ಪರಸ್ಪರ ದೂರುಗಳು ಬಂದಂತ ಸಂದರ್ಭ ಇರಬಹುದು, ಹಾಗೆ ಪಾರ್ಟಿಯಲ್ಲಿ ಈ ಅಪಸ್ವರಗಳನ್ನ ಸರಿಪಡಿಸಿ ಹೇಳುವಂತ ಕೆಲವು ಸಂಸದರು, ಹಿರಿಯ ನಾಯಕರುಗಳ ಅಭಿಪ್ರಾಯ ಇರಬಹುದು, ಇದೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇತ್ತು. ಹೀಗಾಗಿ ಈಗ ತಾವು ಕೂಡ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡಿ ತಾವು ಯಾಕೆ ಹೋರಾಟವನ್ನ ಮಾಡ್ತಾ ಇದ್ದೇವೆ, ವಕ್ಫ್ ವಿಚಾರದ ಹೋರಾಟ ಎಷ್ಟು ಅಗತ್ಯ ಇದೆ ಹೇಳುವ ಕುರಿತಾಗಿಯೂ ಕೂಡ ಹೈಕಮಾಂಡ್ ನಾಯಕರುಗಳಿಗೆ ಮನವರಿಕೆಯನ್ನ ಮಾಡಿಕೊಡುವ ಪ್ರಯತ್ನವನ್ನು ಕೂಡ ಯತ್ನಾಳ್ ತಂಡ ಮಾಡುತ್ತೆ ಅನ್ನುವಂಥದ್ದು ಮಾಹಿತಿ. ಪ್ರಮುಖವಾಗಿ ಸುಮಾರು ಮೂವತ್ನಾಲ್ಕು ನಿಮಿಷಗಳ ಒಂದು ಪ್ರೆಸೆಂಟೇಷನ್ ಅನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂತಹ ವಿಚಾರ. ನಿನ್ನೆ ಬಳ್ಳಾರಿಯಲ್ಲಿ ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ನಾವು ಹೈಕಮಾಂಡ್ ನಾಯಕರ ಮುಂದೆ ಯಾವ ವಿಚಾರವನ್ನು ಹೇಳಬೇಕು, ಜೊತೆಗೆ ಜೆಪಿಸಿ ಕಮಿಟಿ ಅಧ್ಯಕ್ಷರಿಗೆ ಈಗಾಗಲೇ ನಾವು ಭೇಟಿಯನ್ನ ಮಾಡಿ ಆ ಮಧ್ಯಂತರ ಒಂದು ವರದಿಯನ್ನ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀಡಿದ್ದಾಗಿದೆ. ಈಗ ಮತ್ತೊಮ್ಮೆ ಆ ತಮಗೆ ಬಂದಿರುವಂತಹ ದೂರುಗಳು, ರೈತರಿಗಾಗಿರುವಂತಹ ಸಂಘ ಸಮಸ್ಯೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೂಡ ಕೊಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ರಾಜಕೀಯವಾಗಿಯೂ ಕೂಡ ಈಗ ಯತ್ನಾಳ್ ಅವರು ಹೋರಾಟವನ್ನು ಆರಂಭ ಮಾಡ್ತಾ ಇದ್ದಂತೆ ರೇಣುಕಾಚಾರ್ಯ ಅವರು ಅವರ ತಂಡ ಹೇಳ್ತಾ ಇದೆ, ಇಲ್ಲ ಇವರು ಬೇಕಂತಾನೆ ಭಿನ್ನಮತವನ್ನ ಮತ್ತಷ್ಟು ಜಾಸ್ತಿ ಮಾಡೋ ಸಂಬಂಧವೇ ಈ ಒಂದು ಹೋರಾಟವನ್ನ ಮಾಡ್ತಾ ಇರುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಹ್ಮ್ ಇಲ್ಲಿಯ ತನಕ ಬಿಜೆಪಿಯಲ್ಲಿ ಬಂಡಾಯ ಮುಕ್ತಾಯ ಆಯ್ತು ಅಥವಾ ಭಿನ್ನಮತ ಮುಕ್ತಾಯ ಆಯ್ತು ಅನ್ನುವಂಥದ್ದು ಏನಿಲ್ಲ. ಇವ್ರು ನಾವು ಭಿನ್ನಮತವನ್ನ ಮಾಡ್ತಾ ಇಲ್ಲ ಹೇಳುವಂತ ಹೇಳಿಕೆಯನ್ನ ಯತ್ನಾಳ್ ಅವರು ಕೊಡ್ತಾರೆ. ನಾವು ಪಾರ್ಟಿ ಕೆಲಸವನ್ನ ಮಾಡ್ತಾ ಇದ್ದೀವಿ, ರೈತರ ಪರವಾಗಿ ಮತ್ತು ಹಿಂದೂಗಳ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ, ಇದು ಹೇಗೆ ಭಿನ್ನಮತ ಹೇಳುವಂತ ಸಮರ್ಥನೆಯನ್ನ ಅವ್ರ ಪ್ರಶ್ನೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇಲ್ಲ ಪಾರ್ಟಿಯಲ್ಲಿ ಎರಡೆರಡು ಕಡೆ ಹೋರಾಟಗಳಾಗ್ತಾ ಇದ್ದಾವೆ, ಈ ರೀತಿ ಹೋರಾಟಗಳನ್ನು ಮಾಡ್ತಾ ಹೋದಾಗ ಸಂಘಟನೆಯನ್ನು ಮಾಡೋದು ಹೇಗೆ ಅನ್ನುವಂತ ಪ್ರಶ್ನೆಯನ್ನ ಸ್ವತಃ ವಿಜಯೇಂದ್ರ ಜೆ ಪಿ ನಡ್ಡಾ ಅವರ ಮುಂದೆ ಕೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಶ್ವೇತಾ, ಬಹುತೇಕ ಬಿಜೆಪಿ ಇದು ಎಲ್ಲಿ ತನಕ ಹೀಗೆ ಹೋಗುತ್ತೆ ಹೇಳುವುದನ್ನು ಕಾದು ನೋಡ್ಬೇಕಿದೆ.
ಎಸ್ ರವಿಶಿವರಾಮ್, ಈಗ ಹಾಗಾದ್ರೆ ಇದು ಮತ್ತೊಂದು ಸುತ್ತಿನ ಜಟಾಪಟಿಗೆ ಕಾರಣವಾಗತ್ತಾ, ಮತ್ತೆ ದೂರು ಪ್ರತಿ ದೂರು ಅಂತ
ಸಾಧ್ಯತೆಗಳು ನಿಶ್ಚಿತವಾಗಿಯೂ ಕೂಡ ಇದೆ. ಯಾಕಂದ್ರೆ ಮೊನ್ನೆ ಅಧ್ಯಕ್ಷರನ್ನ, ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ವಿಜಯೇಂದ್ರ ಅವರು ಏಕ ಮುಖಾಮುಖಿ ಸಾಕಷ್ಟು ಸಮಯ ಮಾತನಾಡಿದ್ದಾರೆ. ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ಅವರು ನಿಮ್ಹಾನ್ಸ್ನ ಗೆಸ್ಟ್ ಹೌಸ್ ಅಲ್ಲಿ ಅನೇಕ ವಿಚಾರಗಳ ಬಗ್ಗೆ ಅವರ ಜೊತೆ ಸಮಾಲೋಚನೆಯನ್ನ ಕೂಡ ಮಾಡಿರುವಂತ ಮಾಹಿತಿ ಇದೆ. ಆಗ ಜೆ ಪಿ ನಡ್ಡಾ ಅವರು ಹೇಳಿದ್ರು ಅನ್ನುವಂಥದ್ದು ಮಾಹಿತಿ ಇಲ್ಲ, ಎಲ್ಲ ವಿಚಾರಗಳು ಅಮಿತ್ ಶಾ ಅವರು ಕೂಡ ಗೊತ್ತಿದೆ, ಎಲ್ಲವನ್ನ ಸರಿ ಮಾಡ್ತಾರೆ ಅನ್ನುವಂಥದ್ದು, ತಾವು ಕೆಲಸವನ್ನ ಮುಂದುವರಿಸಿ ಹೇಳುವಂತ ಮಾತುಗಳನ್ನ, ಒಂದು ವಿಶ್ವಾಸದ ಮಾತುಗಳನ್ನ ಹೇಳಿದ್ದಾರೆ ಹೇಳುವಂತ ಮಾಹಿತಿಗಳು ವಿಜಯೇಂದ್ರ ಕಡೆಯವರು ಹೇಳ್ತಾರೆ. ಜೊತೆಗೆ ನಾವ್ ಯಾರಿಗೂ ದೂರನ್ನ ಕೊಡೋದಿಲ್ಲ, ನಾವು ಪಾರ್ಟಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ದೂರುಗಳನ್ನ ಚಾಡಿಯನ್ನ ಹೇಳೋದು ನಮ್ಮ ನಮಗೆ ಸೇರಿದ್ದಲ್ಲ ಹೇಳುವಂತ ಮಾತುಗಳನ್ನು ಯತ್ನಾಳ್ ಹೇಳುವುದರ ಮೂಲಕ ವಿಜಯೇಂದ್ರ ಅವರಿಗೆ ಪರೋಕ್ಷವಾಗಿ ಆ ಟಾಂಗ್ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟ ಶ್ವೇತಾ, ಇಲ್ಲಿ ವಕ್ಫ್ ವಿಚಾರದ ಹೋರಾಟಗಳು ನಡೀತಾ ಇರಬಹುದು, ರೈತರ ಸಮಸ್ಯೆಗಳು ನಿಶ್ಚಿತವಾಗಿ ಇದಾವೆ, ರೈತರಿಗೆ ಅನೇಕ ಜಿಲ್ಲೆಗಳಲ್ಲಿ ಸಮಸ್ಯೆಗಳಾಗಿದ್ದಾವೆ, ಎಲ್ಲವೂ ಸತ್ಯ. ಆದ್ರೆ ಈ ಒಂದು ಹೋರಾಟ ಕೇವಲ ರೈತರ ದೃಷ್ಟಿಯಿಂದ ಮಾತ್ರ ನಡೀತಾ ಇಲ್ಲ.
ಓಕೆ
ಈ ಒಂದು ಹೋರಾಟ ಕೇವಲ ಆ ಪಾರ್ಟಿಯಲ್ಲಿ ಭಿನ್ನಮತವನ್ನ ಮಾಡ್ಬೇಕು ಅನ್ನುವ ಕಾರಣಕ್ಕಾಗಿ ಮಾತ್ರ ನಡೀತದೆ ಹೇಳುವುದಷ್ಟೇ ಅಲ್ಲ, ಎರಡೂ ವಿಚಾರಗಳಿಗೆ ಸಂಬಂಧಪಟ್ಟಿದೆ. ಒಂದು ರಾಜಕೀಯವಾಗಿಯೂ ಹೌದು, ಇನ್ನೊಂದು ಕಡೆ ಹಿಂದೂಗಳಿಗೆ ಮತ್ತು ರೈತರುಗಳಿಗೆ ಸಮಸ್ಯೆ ಆಗ್ತಾ ಇದೆ, ನಾವು ನಿಮ್ ಮುಂದೆ ನಿಂತಿದ್ದೀವಿ ಹೇಳುವಂತ ಒಂದು message ಅನ್ನ ಕೊಡೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರೆ, ರಾಜ್ಯ ಬಿಜೆಪಿಲಿರುವಂತ ವಿಜೇಂದ್ರ ಬಣದವರು ಇರ್ಬೋದು ಅಥವಾ ಸ್ವತಃ ರಾಜ್ಯಾಧ್ಯಕ್ಷರೇ ಈ ಒಂದು ವಕ್ಫ್ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿಲ್ಲ, ನಾವೊಬ್ರು ನಿಮ್ಮ ಜೊತೆಗಿದ್ದೇವೆ ಹೇಳುವಂತ ಸಂದೇಶವನ್ನು ಕೊಡುವ ಒಂದು ಪ್ರಯತ್ನವನ್ನು ಕೂಡ ಯತ್ನಾಳ್ ತಂಡ ಮಾಡ್ತಾ ಇದೆ.
Yes
ಯಾಕಂದ್ರೆ ಯತ್ನಾಳ್ ಅವರನ್ನ ಹಿಂದುತ್ವದ ನಾಯಕ ಅಂತ ಕರೆಸ್ ಕರೆಸ್ಕೊಳ್ತಾ ಇದ್ದಾರೆ, ಕರೆಸ್ಕ ಅವರನ್ನ ಬಿಂಬಿಸ್ತಾರೆ.
okay
ಜೊತೆಗೆ ಆ ಪ್ರತಾಪ್ ಸಿಂಹ ಇದ್ದಾರೆ, ಹೀಗೆ ಪ್ರಮುಖ ನಾಯಕರೆಲ್ಲರೂ ಕೂಡ ಇದ್ದಾರೆ. ಹೀಗಾಗಿ ತಮ್ಮ ವಿಚಾರಧಾರೆಗಳಿಗೆ, ತಮ್ಮ ಸಿದ್ಧಾಂತಕ್ಕೆ ತಕ್ಕಂತೆ ನಾವು ಕೂಡ ಕೆಲಸ ಮಾಡ್ತಾ ಇದ್ದೇವೆ, ಇದನ್ನೇ ನೀವು ಭಿನ್ನ ಮತ ಹೇಳೋದಾದ್ರೆ ನಾವು ಯಾವ ಕೆಲಸವನ್ನ ಮಾಡ್ಬೇಕು ಅಂತ ಪ್ರಶ್ನೆಯನ್ನು ಕೂಡ ಹೈಕಮಾಂಡ್ ನಾಯಕರ ಮುಂದೆ ಇವರು ಪ್ರಶ್ನೆ ಕೇಳೋದಕ್ಕೆ ಅನೇಕ ದಾರಿಗಳಿದ್ದಾವೆ. ಹೀಗಾಗಿ ಈ ಒಂದು ವಿಚಾರವನ್ನ ಮುಂದಿಟ್ಕೊಂಡು ರಾಜಕೀಯವಾಗಿ ತಾವು ವಿರೋಧಿಸುವಂತ ವಿಜಯೇಂದ್ರ ಬಣವನ್ನ ಅಥವಾ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿದ್ರೆ ಅವ್ರ ಜೊತೆ ಕೆಲಸ ಮಾಡೋದಿಲ್ಲ ಹೇಳುವಂತ ಒಂದು ಸಂದೇಶವನ್ನು ಕೊಡುವ ಎರಡೆರಡು ಪ್ರಯತ್ನವನ್ನ ಒಟ್ಟಿಗೆ ಮಾಡ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
yes Ravi Shivaram
ತಾವು ಹೇಳಿದಂತೆ ಶ್ವೇತಾ, ಈಗಾಗಲೇ ಅನೇಕ ಸುತ್ತಿನ ಮಾತುಗಳು, ಅನೇಕ ದೂರುಗಳು, ಯತ್ನಾಳ್ ಅವರನ್ನ ಆ ಉಚ್ಚಾಟನೆಯನ್ನ ಮಾಡ್ಬೇಕು ಅನ್ನುವಂತ ಮಾತುಗಳನ್ನ ಒಂದು ಕೆಲವೊಂದಿಷ್ಟು ಜನ ಹೇಳಿದ್ರೆ, ಅನೇಕ ಸಂಸದರುಗಳು ದೆಹಲಿಗೆ ಹೋಗಿದ್ರು, ಇಲ್ಲ ಯತ್ನಾಳ್ ಅವರಿಗೂ ಕೂಡ ಒಂದಿಷ್ಟು.
okay Ravi Shivaram, ಸದ್ಯಕ್ಕಂತೂ ಇದು ಬಗೆಹರಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. Thank you so much ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.